ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ 22ನೇ ಕಂತಿನ ಹಣ ಇನ್ನು 2 ದಿನಗಳಲ್ಲಿ ನಿಮ್ಮ ಖಾತೆಗಳಿಗೆ ಜಮಾ ಆಗಲಿಕ್ಕೆ ಪ್ರಾರಂಭವಾಗ್ತಾ ಇದೆ. ಹೌದು, ಈಗಾಗಲೇ ಟ್ರಯಲ್ ಕೂಡ ಮಾಡ್ತಾ ಇದ್ದಾರೆ. ಹಾಗಾದರೆ 22ನೇ ಕಂತಿನ ಹಣ ಈಗ ಬಿಡುಗಡೆ ಆದರೆ 23ನೇ ಕಂತಿನ ಹಣ ದಸರಾ ಹಬ್ಬಕ್ಕೆ ಬಿಡುಗಡೆ ಆಗ್ತಾ ಇದೆ. ಹೌದು, ಇದ್ರ ಬಗ್ಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಏನು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಈಗಾಗಲೇ 4 ಕಂತುಗಳನ್ನು ಮಹಿಳೆಯರ ಖಾತೆಗಳಿಗೆ ಜಮೆ ಮಾಡಬೇಕಾಗಿದೆ. ಸುಮಾರು 8,000 ದುಡ್ಡು ಆದರೂ ಮಹಿಳೆಯರ ಖಾತೆಗಳಿಗೆ ಹೋಗಬೇಕಾಗಿದೆ. ಸೊ ಹಾಗಾದರೆ ಇದ್ರ ಬಗ್ಗೆ ಏನು ಚರ್ಚೆ ನಡೀತಾ ಇದೆ ಸರ್ಕಾರದಲ್ಲಿ? ಸೊ ಪ್ರತಿಯೊಂದು ಮಾಹಿತಿಯನ್ನು ನಿಮ್ಮ ಮುಂದೆ ಇಡುವಂತಹ ಪ್ರಯತ್ನ ನಾನು ಮಾಡ್ತಾ ಇದ್ದೀನಿ. ಸೊ ಬಹಳ ಮುಖ್ಯವಾದ ಹಾಗೂ ಇಂಪಾರ್ಟೆಂಟ್ ಮಾಹಿತಿ ಆಗಿದೆ. ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂತಹ ಎಲ್ಲ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ನೋಡೋಣ. ಜೊತೆಗೆ GST ಬಗ್ಗೆನೂ ಕೂಡ ಒಂದಿಷ್ಟು ಮಾಹಿತಿ ಇದೆ. ಕೇಂದ್ರ ಸರ್ಕಾರದ ಕಡೆಯಿಂದ ಬಂದಿರತಕ್ಕಂತಹ ಅಧಿಕೃತ ಮಾಹಿತಿ ಇದು. GST ಬಗ್ಗೆ ನೀವು ಅದು ಇದು ಅಂತ ಕೇಳಿರ್ತೀರಿ, ಆದರೆ ಅದರ ಬಗ್ಗೆ ರಿಯಾಲಿಟಿ ಏನು, ಬೈಕ್ ಕಾರ್ ಬಗ್ಗೆ ಅಷ್ಟೇ ಕೇಳಿರ್ತೀರಿ, ಉಳಿದಂತಹ ವಸ್ತುಗಳ ಬಗ್ಗೆ ಮಾಹಿತಿ ಗೊತ್ತಿರೋದಿಲ್ಲ. ಸೊ ಒಂದಿಷ್ಟು ಮಾಹಿತಿಗಳನ್ನು ಅದ್ರ ಬಗ್ಗೆನೂ ಕೂಡ ನಿಮ್ಮ ಮುಂದೆ ಚರ್ಚೆ ಮಾಡ್ತೀನಿ. ಸೊ ನೀವು ಈ ಒಂದು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡಿ. ಈಗ ನೇರವಾಗಿ ನಾವು ಟಾಪಿಕ್ಗೆ ಬರೋಣ. ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯಲ್ಲಿ 22ನೇ ಕಂತಿನ ಹಣ 2 ದಿನಗಳಲ್ಲಿ ನಿಮ್ಮ ಖಾತೆಗಳಿಗೆ ಜಮೆ ಪ್ರಾರಂಭವಾಗ್ತಾ ಇದ್ದು, ಸೊ ಈಗಾಗಲೇ ನೀವು ಎಲ್ಲರೂ ಕೂಡ ಕಾಯ್ತಾ ಇದ್ದೀರಿ, ಇಂದು ಜಮಾ ಆಗತ್ತೆ, ನಾಳೆ ಜಮಾ ಆಗತ್ತೆ ಅಂತ. ಆದರೆ ಜಮಾ ಆಗ್ತಾನೆ ಇಲ್ಲ. ಹೌದು, ಈಗಾಗಲೇ ಟ್ರಯಲ್ ಮಾಡ್ತಾ ಇತ್ತು, ಅಲ್ಲೋ ಇಲ್ಲೋ ಅಂತ ಹೇಳ್ಬಿಟ್ಟು ಸ್ವಲ್ಪ ಸ್ವಲ್ಪ ಜನರಿಗೆ ಮಾತ್ರ ಟ್ರಯಲ್ ಮಾಡಲಾಗಿತ್ತು. ಯಾವುದೇ ರೀತಿ ತಾಂತ್ರಿಕ ದೋಷಗಳು ಕಂಡು ಬಂದಿಲ್ಲ. ಈ ತಾಂತ್ರಿಕ ದೋಷಗಳು ಕಂಡು ಬರುತ್ತೋ ಇಲ್ವೋ ಅದು ಬೇರೆ, ಆದರೆ ಟ್ರಯಲ್ ಯಾಕೆ ಮಾಡ್ತಾರಂದ್ರೆ ತಾಂತ್ರಿಕ ದೋಷ ಇಂತಹ ಯಾವುದೇ ದೋಷಗಳು ಕಂಡು ಬರುತ್ತಾ ಇಲ್ವಾ ಅಂತ ಚೆಕ್ ಮಾಡಲಿಕ್ಕೆ. ಹಾಗಾದರೆ ಪ್ರತಿಯೊಂದು ಕಂತಿನಲ್ಲಿ ಚೆಕ್ ಮಾಡ್ತಾರಾ? ಹೌದು, ಯಾವುದು ಕಂತುಗಳನ್ನು ಸತತವಾಗಿ ಅಂದರೆ ಇವತ್ತು ಎಂಡ್ ಆಯ್ತಪ್ಪ 21ನೇ ಕಂತಿನ ಹಣ, ನಾಳೆನೇ 22ನೇ ಕಂತಿನ ಹಣ ರಿಲೀಸ್ ಮಾಡೋದಿದ್ರೆ ಅಲ್ಲಿ ಚೆಕ್ ಮಾಡೋದಿಲ್ಲ. ಏನಾದರೂ 21ನೇ ಕಂತಿನ ಹಣ ಹಾಕಿದ ಮೇಲೆ ಸುಮಾರು 10ರಿಂದ 15 ದಿನಗಳು ಕ್ಯಾಪ್ ಉಳಿತಪ್ಪ ಅಂದರೆ ಜಮಾ ಮಾಡಲಿಲ್ಲ ಅಂದರೆ ಆ ದಿನಗಳಲ್ಲಿ ಆವಾಗ ಟ್ರಯಲ್ ಮಾಡಬೇಕಾಗತ್ತೆ. ಸೊ ಬಹಳ ದಿನ ಆಯಿತು ಗ್ಯಾಪ್ ಕೊಟ್ಟು, ಅಲ್ಲಿ ಟ್ರಯಲ್ ಮಾಡಿ ನೋಡ್ತಾರೆ, ಏನಾದರೂ ತಾಂತ್ರಿಕ ದೋಷ ಆಗತ್ತಾ, ಇನ್ಯಾವುದೋ ದೋಷ ಆಗತ್ತಾ ಅಂತ ಕಂಡು ಹಿಡಿತಾರೆ. ಸೊ ಅಲ್ಲಿ ಯಾವುದೇ ರೀತಿ ದೋಷ ಕಂಡು ಬರಲಿಲ್ಲ ಅಂದರೆ ನಿಮ್ಮ ಖಾತೆಗಳಿಗೆ ಜಮಾ ಮಾಡಲು ಸ್ಪೀಡಾಗಿ ಸ್ಟಾರ್ಟ್ ಮಾಡ್ತಾರೆ. ಹಾಗೆ ಈ ಕ್ಷಣದಲ್ಲಿ ಕೂಡ ಆಗ್ತಾ ಇರತಕ್ಕಂಥದ್ದು ಇದೇ ಪ್ರೊಸೆಸರ್ ಸೇಮು. ಈಗಾಗಲೇ ಟ್ರಯಲ್ ಮಾಡಿದೆ. ಬೆಂಗಳೂರು ನಗರ ಆಗಿರಲಿ, ಬೆಂಗಳೂರಿನ ಗ್ರಾಮಾಂತರ ಆಗಿರಲಿ, ಈ 2 ಜಿಲ್ಲೆಗಳಲ್ಲಿ ಮುಖ್ಯವಾಗಿ ಟ್ರಯಲ್ ಮಾಡ್ತಾರೆ. ಯಾಕಂದರೆ ಈ ಗ್ರಾಮ ಪಂಚಾಯಿತಿಗೆ ದುಡ್ಡು ಹೋಗುತ್ತಲ್ವ, ಯಾವ ಗ್ರಾಮ ಪಂಚಾಯಿತಿಗೆ ಹೋಗುತ್ತಂದರೆ ಇಡೀ ಕರ್ನಾಟಕದಂತಹ ಎಲ್ಲ ಗ್ರಾಮ ಪಂಚಾಯಿತಿಗಳಿಗೆ ದುಡ್ಡು ಹೋಗೋದಿಲ್ಲ. ಇದು ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ ಈ 2 ಜಿಲ್ಲೆಗಳಲ್ಲಿರ್ತಕ್ಕಂತಹ ಸುತ್ತಮುತ್ತ ಇರ್ತಕ್ಕಂತಹ 35 ತಾಲೂಕು ಗ್ರಾಮ ಪಂಚಾಯಿತಿಗಳಿಗೆ ದುಡ್ಡು ಹೋಗಿ ಬರುತ್ತಂತೆ.
ಸೊ ಅಲ್ಲಿಂದ ಮತ್ತೆ ವಾಪಸ್ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಬರುತ್ತೆ. ಯಾಕಂದ್ರೆ ಅಲ್ಲಿ ಏನೇನು ಪ್ರೊಸೆಸರ್ ಇರುತ್ತೆ ಅದೆಲ್ಲವೂ ಕೂಡ ಮುಗಿಸ್ಕೊಂಡು ಇಲ್ಲೇ ಬಂದು ಮತ್ತೆ ಇದರಿಂದ DBT ಟ್ರೆಸರಿಗೆ ಪುಷ್ ಆಗಿ ಅಲ್ಲಿಂದ ಬ್ಯಾಂಕ್ಗಳು ಅಪ್ಡೇಟ್ ಮಾಡಿಕೊಂಡು ಆ ಬ್ಯಾಂಕ್ಗಳು ನಿಮ್ಮೆಲ್ಲರ ಖಾತೆಗಳಿಗೆ ಜಮೆ ಮಾಡಲಾಗ್ತದೆ. ಸೊ ಈ ರೀತಿ ಪ್ರೊಸೆಸರು ಇರುತ್ತೆ. ಸೈಕಲ್ ಥರ ಪ್ರತಿ ತಿಂಗಳು ಈ ಒಂದು ಎಕ್ಸಸೈಸ್ ಆಗಬೇಕು ಮತ್ತು ಪ್ರತಿ ಕಂತಿನಲ್ಲಿ ಕೂಡ ಈ ರೀತಿ ನಡೀತಾ ಇರುತ್ತೆ. ಇದಾದಮೇಲೆ ಒಂದು ಫೈಲ್ ಕೂಡ ರೆಡಿ ಆಗುತ್ತೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಿಂದ. ಇಷ್ಟು ದುಡ್ಡನ್ನು ನಾವು ಕಳಿಸಿದ್ದೀವಿ, ಇಷ್ಟು ಜಮಾ ಆಗಿದೆ, ಎಷ್ಟು ಪೆಂಡಿಂಗ್ ಉಳಿದಿದೆ, ಇಷ್ಟು ಇನ್ನೂ ಉಳಿಬೇಕಾಗಿದೆ, ಇನ್ನೂ ಕೊಡಬೇಕಾಗಿದೆ, ಇಲ್ಲೆಲ್ಲವೂ ಕೂಡ ಡೀಟೇಲನ್ನು ಕಲೆಕ್ಟ್ ಮಾಡಿಕೊಂಡು ಒಂದು ಫೈಲ್ ರೆಡಿ ಮಾಡಿ ಅದನ್ನು ಮತ್ತೆ ಹಣಕಾಸು ಇಲಾಖೆಗೆ ಕಳಿಸ್ಬಿಡುತ್ತೆ. ಹಣಕಾಸು ಇಲಾಖೆ ಏನು ಮಾಡುತ್ತೆ, ಇಂತಿಷ್ಟು ವರ್ಷದಲ್ಲಿ ಇಂತಿಷ್ಟು ತಿಂಗಳಲ್ಲಿ ಇಂತಿಷ್ಟು ಖರ್ಚು ವೆಚ್ಚ ಆಗಿತ್ತು, ಈ ಯೋಜನೆಯಲ್ಲಿ ಇಷ್ಟು ಮೀಸಲಿಟ್ಟಿದ್ದೀವಿ, ಎಲ್ಲವೂ ಕೂಡ ಡೀಟೇಲ್ಸನ್ನು ತೆಗೆದಿಡುವಂತಹ ಕೆಲಸ ಮಾಡುತ್ತೆ. ಈ ರೀತಿ ಪ್ರೊಸೆಸರು ಇರುತ್ತೆ. ಇದು ಎಲ್ಲ ಕಂತುಗಳಲ್ಲಿ ಕೂಡ ನಡಿಬೇಕಾಗಿರ್ತಕ್ಕಂಥದ್ದು. ಹಾಗಾಗಿ ನಿಮ್ಮ ಖಾತೆಗಳಿಗೆ ಲೇಟಾಗಿ ಜಮಾ ಆಗುತ್ತೆ. ಸರ್ಕಾರಿ ಕೆಲಸ ಗೊತ್ತಲ್ವಾ ನಿಮಗೆ, ಎಷ್ಟೊಂದು ಟೈಮ್ ತಗೊಳುತ್ತೆ, ಅದರದೇ ಆದಂತಹ ಸಾಕಷ್ಟು ಕೆಲಸ ಕಾರ್ಯಗಳಿರ್ತವೆ. ಹಾಗಾಗಿ ಒಂದು ಸ್ವಲ್ಪ ತಡನೂ ಆಗ್ಬೋದು, ಬೇಗನೆ ರಿಲೀಸ್ ಕೂಡ ಮಾಡ್ಬೋದು. ನೀವು ಅಂತಿರ್ಬೋದು ಬಹಳಷ್ಟು ಜನ ಎಲೆಕ್ಷನ್ ಟೈಮ್ದಲ್ಲಿ ಬೇಗ ಬೇಗ ರಿಲೀಸ್ ಮಾಡ್ತಾರೆ, ಉಳಿದಂತಹ ಟೈಮ್ನಲ್ಲಿ ಬಹಳ ಡಿಲೇ ಮಾಡ್ತಾರಂತ ಇದು ಕೂಡ ಕಮೆಂಟ್ಸ್ಗಳು ಬಂದಿದ್ವು. ಹೌದು, ಇದು ನಿಜ. ಆದರೆ ನಾವು ಸರ್ಕಾರಕ್ಕೆ ಏನು ಮಾತಾಡೋ ಹಾಗಿಲ್ಲ. ಸೊ ಅವ್ರು ಏನು ಮಾಡ್ತಾರೋ ಏನು ಬಿಡ್ತಾರೋ ಕಾಯ್ದು ನೋಡಬೇಕಾಗಿದೆ. ಸದ್ಯಕ್ಕಂತೂ ಆರ್ಥಿಕ ಹೊರೆ ಬಿದ್ದಿರ್ತಕ್ಕಂಥದ್ದು ನಿಜ. ಆದರೆ ಸರ್ಕಾರ ಏನಾದರೂ ಹೊಂದಾಣಿಕೆ ಮಾಡಿ ಮಾತು ಕೊಟ್ಟಿದಂತೆ ಈಗ ನುಡಿದಂತೆ ನಡಿಬೇಕಾಗಿದೆ. ಸುಮಾರು 4 ತಿಂಗಳ ಹಣ ಪೆಂಡಿಂಗ್ ಉಳಿದಿದೆ. ಆದರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿರ್ತಕ್ಕಂಥದ್ದು ಇಷ್ಟೇ, ನಾವು ಯಾವ ಕಂತುಗಳನ್ನು ಕೂಡ ಮುಗಿಸೋದಿಲ್ಲ, ಅಂದರೆ ನಿಲ್ಲಿಸೋದಿಲ್ಲ. ಯಾವ ಕಂತುಗಳಲ್ಲಿ ನಿಂತಿರತ್ತೋ ಅದೇ ಕಂತಿನಿಂದ ಹಿಡ್ಕೊಂಡು ಪ್ರಾರಂಭ ಮಾಡಿ ಯಾವ ಕಂತುಗಳು ಕೂಡ ನಿಮಗೆ ನಿಲ್ಲದ ಹಾಗೆ ಜಮಾ ಮಾಡ್ತೀವಿ. ಈಗ ಜೂನ್ ತಿಂಗಳದಿದೆ, ಜೂನ್ ತಿಂಗಳದ್ದು ಹಾಕಬೇಕಾಗಿದೆ ಮೊದಲೀಗ 21, 22ನೇ ಕಂತಿನ ಹಣ. ಡೈರೆಕ್ಟಾಗಿ ಅವರು 25ನೇ ಕಂತಿನ ಹಣ ಸೆಪ್ಟೆಂಬರ್ ತಿಂಗಳ ಹಣ ಹಾಕೋದಿಲ್ಲ. ಮೊದಲು 22ನೇ ಕಂತಿನ ಹಣ ಹಾಕ್ತಾರೆ, ನೆಕ್ಸ್ಟ್ 23ನೇದು ಹಾಕ್ತಾರೆ, 24ನೇದು ಹಾಕ್ತಾರೆ, 25ನೇದು ಹಾಕ್ತಾರೆ. ಹೀಗೆ ಹಿಂದಿನ ಕಂತುಗಳನ್ನು ಮೊದಲು ಕ್ಲಿಯರ್ ಮಾಡಿ ತದನಂತರ ಮುಂದಿನ ಕಂತುಗಳನ್ನು ನಾವು ಜಮಾ ಮಾಡಿ ಕೊಡ್ತೀವಿ ಅಂತ ಸ್ಪಷ್ಟನೆಯನ್ನು ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ನಮ್ಮ ನಿಮ್ಮೆಲ್ಲರಿಗೂ ಕೂಡ ಕೊಟ್ಟಿದ್ದಾರೆ. ಹಾಗಾದರೆ 22ನೇ ಕಂತಿನ ಹಣ ನಿಮ್ಮ ಖಾತೆಗಳಿಗೆ ಬರಲು ಪ್ರಾರಂಭವಾಗ್ತಾ ಇದ್ದು, ಸೊ ಈಗಾಗಲೇ ಎಲ್ಲರಿಗೂ ಕೂಡ ಟ್ರಯಲ್ ಮಾಡಲಾಗಿದ್ದು, ಇನ್ನು ಯಾವುದೇ ರೀತಿ ತಾಂತ್ರಿಕ ದೋಷಗಳು ಕಂಡು ಬಂದಿಲ್ಲ. ಹಾಗಾಗಿ ನಿಮ್ಮ ಖಾತೆಗಳಿಗೆ ಇನ್ಮೇಲಿಂದ ನಾವು ಸ್ಪೀಡಾಗಿ ನೇರವಾಗಿ ಜಮಾ ಮಾಡ್ತೀವಿ ಅಂತ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಇನ್ನು 23ನೇ ಕಂತಿನ ಹಣ ದಸರಾ ಹಬ್ಬಕ್ಕೆ ನಾವು ರಿಲೀಸ್ ಮಾಡ್ಕೊಳ್ತೀವಿ, ಮೊದಲು 22ನೇ ಕಂತಿನ ಹಣ ಕ್ಲಿಯರ್ ಮಾಡ್ತೀವಿ ಅಂತ ಸ್ಪಷ್ಟನೆಯನ್ನು ಇಲ್ಲಿ ಸರ್ಕಾರವೇ ಕೊಟ್ಟಿರ್ತಕ್ಕಂಥದ್ದು. ಹಾಗಾಗಿ ನಮಗೆ 2 ತಿಂಗಳ ಹಣ ಇದು ಮೊದಲು 22 ಬರುತ್ತೆ, ತದನಂತರ 23ನೇ ಕಂತಿನ ಹಣ ಕ್ಲಿಯರ್ ಆಗಿಬಿಡುತ್ತೆ. ಓಕೆನಾ? ಸೊ ಇನ್ನು GST ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ನಿಮ್ಮ ಮುಂದೆ ಇಡುವಂತಹ ಪ್ರಯತ್ನ ನಾನು ಮಾಡ್ತೀನಿ. ಇಲ್ಲಿ ನೋಡಿ, ಜನಸಾಮಾನ್ಯರಿಗೆ ಸಂಬಂಧಪಟ್ಟಂತೆ ಇದೇ ದೀಪಾವಳಿ ಹಬ್ಬಕ್ಕೆ, ಹೌದು, ಇದೇ ದೀಪಾವಳಿ ಒಳಗಾಗಿ ಇದೇ ಒಂದು ಸೆಪ್ಟೆಂಬರ್ 22ರ ಒಳಗಾಗಿ GSTಯಲ್ಲಿ ಮಹತ್ವದ ಬದಲಾವಣೆ ಮಾಡಲಿದ್ದಾರೆ ಕೇಂದ್ರ ಸರ್ಕಾರ. ಹೌದು, ಮಧ್ಯವರ್ಗದವರಿಗೆ GSTಯಿಂದ ಬಹಳಷ್ಟು ಹೊಡೆತ ಬೀಳ್ತಾ ಇದೆ, ನಿಮಗೆ ಗೊತ್ತಿರಬಹುದು. ಮಧ್ಯವರ್ಗದವರಿಗೆ ಅಂದರೆ ಈಗ ಶ್ರೀಮಂತರಿಗೆ ಏನು ಅಷ್ಟೊಂದು ಪ್ರಾಬ್ಲಮ್ ಆಗೋದಿಲ್ಲ, ಅವ್ರಿಗೆ ಇನ್ಕಮ್ ಇರುತ್ತೆ, ಅದೇ ರೀತಿಯಾಗಿ ಅವ್ರಿಗೆ ಖರ್ಚು ವೆಚ್ಚಗಳು ಇರ್ತವೆ. ಆದರೆ ಮಧ್ಯಮದ ವರ್ಗದವರಿಗೆ ವೇತನ ಕಡಿಮೆ, ಈ ಕಡೆ ಖರ್ಚು ವೆಚ್ಚ ಹೆಚ್ಚಾಗುತ್ತೆ. ಹೀಗಾಗಿ ಅವರ ಜೀವನದ ಮೇಲೆ ಅದು ಹೊಡೆತ ಬೀಳುತ್ತೆ. ಹಾಗಾಗಿ ಮಧ್ಯವರ್ಗದವರಿಗೆ GSTಯಿಂದ ಬಹಳ ಹೊಡೆತ ಬೀಳ್ತಾ ಇದ್ದು ಇದರ ಆದಾಯವು ಕಡಿಮೆ. ಹಾಗಾಗಿ GST ಕಡಿಮೆ ಮಾಡಲಿದ್ದೇವೆ ಅನ್ನುವಂತಹ ಮಾಹಿತಿಯನ್ನು ಕೇಂದ್ರ ಸರ್ಕಾರ PM Narendra Modi ಅವರು ತಿಳಿಸಿದ್ದಾರೆ ಅನ್ನುವಂತಹ ಮಾಹಿತಿ ಸಿಕ್ಕಿದೆ. ಸೊ ಇದರ ಬಗ್ಗೆ ಒಂದಿಷ್ಟು ಮಾಹಿತಿ ನಿಮಗೆ ಗೊತ್ತಿರ್ಬೋದು, ಒಂದಿಷ್ಟು ಮಾಹಿತಿ ಗೊತ್ತಿರದೇ ಇರ್ಬೋದು. ಹಾಗಾಗಿ ಇದರ ಬಗ್ಗೆ ಎಲ್ಲವೂ ಕೂಡ ತಿಳ್ಕೊಳ್ಳುವಂತಹ ಪ್ರಯತ್ನ ನೀವು ಮಾಡಿ, ತಿಳಿಸುವಂತಹ ಪ್ರಯತ್ನ ನಾನು ಮಾಡ್ತೀನಿ. GST ಬೆಲೆ ಈಗಾಗಲೇ 300 ಕಡಿತ. ಉಜ್ವಲ ಅಡುಗೆ, ಈಗ ನೋಡಿ, ಯಾವುದೇ ಪದಾರ್ಥಗಳಾಗಿರಲಿ, ಅಡುಗೆ ಪದಾರ್ಥಗಳಾಗಿರಲಿ ಅಥವಾ ಕಾರ್ ಆಗಿರಲಿ, ಬೈಕ್ ಆಗಿರಲಿ, ಈಗ ಸಿನಿಮಾ ಟಿಕೆಟ್ನ ಒಂದು ದರ ಆಗಿರಲಿ, ಇಂತಹ ಎಲ್ಲ ಬೆಲೆಗಳು ಕೂಡ ಈಗ ಕಡಿಮೆ ಆಗ್ತಾ ಇರ್ತಕ್ಕಂಥದ್ದು. ಸಿಮೆಂಟ್ನ ದರ ಕೂಡ ಕಡಿಮೆ ಆಗ್ತಾ ಇದೆ. ಈಗ 200 ರೂಪಾಯಿ ಸಿಮೆಂಟ್ ಚೀಲ್ನ ಬೆಲೆ ಇದೆ ಅಂತ ಅಂದ್ಕೊಳ್ಳಿ. ಈಗ 200 ಬೇಡ, 300 ರೂಪಾಯಿ ಇದೆ ಅಂತ ಅಂದ್ಕೊಳ್ಳಿ. ಅದರಲ್ಲಿ 300 ರೂಪಾಯಿ ಕಡಿತಗೊಳಿಸಿದ್ರೆ 270 ರೂಪಾಯಿ ಕೊಟ್ಟು ನೀವು ಸಿಮೆಂಟ್ನ ಒಂದು ಬ್ಯಾಗನ್ನು ಖರೀದಿ ಮಾಡ್ಬೋದು. ಬರೀ ಒಂದು ಬ್ಯಾಗ್ನ ಬೆಲೆ 30 ರೂಪಾಯಿ ಕಡಿಮೆ ಆಯಿತಂದರೆ ನೀವು ಒಂದು ಮನೆ ಕಟ್ಟಲಿಕ್ಕೆ 300 ಅಥವಾ 500 ಸಿಮೆಂಟ್ಗಳನ್ನು ಯೂಸ್ ಮಾಡ್ತಾ ಇರ್ತೀರಿ. ಎಲ್ಲವನ್ನ ನೀವು 30 ರೂಪಾಯಿ ಕಡಿಮೆ ಆಗಿ ತೆಗೆದುಕೊಂಡ್ರೆ ಎಷ್ಟೊಂದು ನಿಮಗೆ ಹೆಲ್ಪ್ ಆಗತ್ತಲ್ವ. ಹಾಗಾಗಿ ಇದರಿಂದ ಬಹಳಷ್ಟು GST ಕಡಿಮೆ ಆಗೋದ್ರಿಂದ ಬಡವರ ಮೇಲೆ ಬಹಳಷ್ಟು ಒಂದು ಒಳ್ಳೆಯ ಪರಿಣಾಮ ಬೀರಲಿದೆ, ಅವರ ಆರ್ಥಿಕ ಹೊರೆ ಕಡಿಮೆ ಆಗಲಿದೆ ಅನ್ನುವಂತಹ ಮಾಹಿತಿ ಸಿಕ್ಕಿದೆ. ಈಗ ಒಂದು ಬೈಕ್ ಖರೀದಿ ಮಾಡ್ಲಿಕ್ಕೆ ಹೋದರೆ ಹೀರೋ ಸ್ಪ್ಲೆಂಡರು ನೀವು 6,000 ಕಡಿತವನ್ನು ಅಲ್ಲಿ ಕಾಣಬಹುದು. 1 ಲಕ್ಷ ರೂಪಾಯಿ ಬೈಕ್ ಇದೆ ಅಂತ ಅಂದ್ಕೊಳ್ಳಿ, 6,000 ರೂಪಾಯಿ ಕಡಿಮೆ ಆಗುತ್ತೆ, 94,000 ಕೊಟ್ಟು ನೀವು ಬೈಕನ್ನು ಖರೀದಿ ಮಾಡ್ಬೋದು. ಇನ್ನು ಬಜಾಜ್ ಕಂಪನಿಯ ಬೈಕನ್ನು ಖರೀದಿ ಮಾಡ್ಲಿಕ್ಕೆ ಹೋದರೆ 10,000ದವರೆಗೂ ಕೂಡ ನಿಮಗೆ ಕಡಿತ ಆಗಬಹುದು. 90,000 ಕೊಟ್ಟು ನೀವು ಖರೀದಿಯನ್ನು ಮಾಡ್ಬೋದು. ಹೀಗೆ ನಿಮಗೆ GST ಬೆಲೆಯಿಂದಾಗಿ ನಿಮ್ಮ ಆರ್ಥಿಕತೆಯಲ್ಲಿ ಹೊಡೆತ ಬೀಳೋದಿಲ್ಲ, ಇನ್ನಷ್ಟು ಅಭಿವೃದ್ಧಿ ಆಗತ್ತೆ ಅನ್ನುವಂತಹ ಮಾಹಿತಿ ಇಲ್ಲಿ ಸಿಗ್ತಾ ಇದೆ. ಈಗ ಹೇಗೆ ಸಿಮೆಂಟ್ನ ಬೆಲೆ ಆಗಿದೆ, ಹಾಗೆ ಟಿಕೆಟ್ನ ದರದ ಕೂಡ ಬೆಲೆ ಇಳಿಕೆ ಆಗಿರ್ತಕ್ಕಂಥದ್ದು. ಹೀಗೆ ನಾನಾ ರೀತಿ ಪದಾರ್ಥಗಳ, ಎಲೆಕ್ಟ್ರಿಕ್ ವಾಹನಗಳ, TV ಆಗಿರಲಿ, ಫ್ರಿಜ್ ಆಗಿರಲಿ, ಇದೇ ರೀತಿ ಸಾಕಷ್ಟು ವಸ್ತುಗಳ ಬೆಲೆಗಳು ಇಳಿಕೆ ಆಗ್ತಾ ಇದೆ. ಅಂದರೆ ನಮಗೆ ಏನೇನು ಯೂಸ್ ಆಗ್ತಾ ಇದೆ ನೋಡಿ, ಆ ಎಲ್ಲ ವಸ್ತುಗಳ ಬೆಲೆಗಳು ಇಳಿಕೆ ಆಗುವಂತಹ ಮಾಹಿತಿ ಇಲ್ಲಿ ಸಿಕ್ಕಿರ್ತಕ್ಕಂಥದ್ದು. ಒಟ್ಟಾರೆಯಾಗಿ ಇದರಿಂದ ಸಾರ್ವಜನಿಕರಿಗೆ, ಜನರಿಗೆ ಬಹಳ ಹೆಲ್ಪ್ ಆಗ್ತಾ ಇದೆ. ಇದರಿಂದ ಆರ್ಥಿಕತೆಯ ಮತ್ತಷ್ಟು ಬೆಳವಣಿಗೆ ಆಗತ್ತೆ, ಖರ್ಚು ವೆಚ್ಚ ಕಡಿಮೆ ಆದರೆ ಮತ್ತಷ್ಟು ಇದರಿಂದ ಜನರಿಗೆ ಹೆಲ್ಪ್ ಆಗತ್ತೆ ಅನ್ನುವಂತಹ ಮಾಹಿತಿ ಇಲ್ಲಿ ಸಿಗ್ತಾ ಇದೆ. ಸೊ ಇದರ ಬಗ್ಗೆ ನಾನು ಒಂದಿಷ್ಟು ಮಾಹಿತಿಯನ್ನು ನಿಮ್ಮ ಮುಂದೆ ಇಟ್ಟಿದ್ದೀನಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿಯೊಂದಿಗೆ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.